ಕರ್ನಾಟಕ ರಾಜ್ಯ ಮಟ್ಟದ ಮುಲ್ಲಾ ಸಮಾವೇಶ ಬಿಜಾಪುರನಲ್ಲಿ ನಡೀತಕ್ಕಂಥ ಕಂದಗಲ್ ಹನುಮಂತರಾಯ ರಂಗಮಂದಿರ ವೇದಿಕೆ ಮೇಲೆ ಈ ಸಮಾರಂಭದ ಪಾಲ್ಗೊಂಡಿರ್ತಕ್ಕಂಥ, ಇದೀಗ ತಾನೇ ಸಭೆಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮನ್ನುದ್ದೇಶಿಸಿ ಮಾತನಾಡಿ ನಿರ್ಗಮಿಸಿರ್ತಕ್ಕಂಥ ಹಜರತ್ ಸೈಯದ್ ಮಹಮ್ಮದ್ ತನ್ವೀರ್ ಪೀರಾ ಹಾಸ್ಮಿ ಸಾಹೇಬ್ರೆ, ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಸೈಯದ್ ಅಹಮದ್ ಅಲಿ ಅಲ್ ಹುಸೇನ್ ರವರೇ, ಸರ್ಕಾರ್ ಮುಫ್ತಿ ಮೊಹಮ್ಮದ್ ಅಬೂಬಕರ್ ಆಸಿಫ್ ಖಾದ್ರಿ ಸಾಹೇಬ್ರವರೇ, ಪರಮ ಪೂಜ್ಯ ಡಾಕ್ಟರ್ ಫೈರೋಜ್ ಹುಸೇನ್ ರವರೇ ಮತ್ತು ನಮ್ಮ ಮನಗುಳಿಯ ಇನಾಮದಾರ್ ಗುರುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ MC ಮುಲ್ಲಾರವರೇ, ಗನಿಯಾರ್ ಪಟೇಲ್ರವರೇ ಮತ್ತು ಇಲ್ಲಿ ಎಲ್ಲ ಶಹಜಾನ್ ಮುಲ್ಲಾರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದೇವರಹಿಪ್ಪರಗಿ ಶಾಸಕರಾಗಿರ್ತಕ್ಕಂಥ ರಾಜುಗೌಡ್ರವರೇ ಮತ್ತು ನಮ್ಮ ಎಲ್ಲ ಅತ್ಯಂತ ಗೌರವಾನ್ವಿತ ಹಿರಿಯರೇ, ಆತ್ಮೀಯರೇ ಮತ್ತು ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಲ್ಲಾ ಸಮಾಜದ ಬಂಧುಗಳೇ, ಈಗಾಗಲೇ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ಹಾಸ್ಮಿ ಸಾಹೇಬರು ತಮಗೆಲ್ಲರೂ ಕೂಡ ಹೇಳಿದ್ದಾರೆ. ಬಹುಶಃ ಈ ಒಂದು ರಾಜ್ಯ ಮಟ್ಟದ ಸಂಘಟನೆ, ಮುಲ್ಲಾ ಸಂಘಟನೆ ಬಿಜಾಪುರ ಮಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು ಅತ್ಯಂತ ಸೂಕ್ತ ಆಹಾರವಾಗಿರ್ತಕ್ಕಂಥದ್ದು. ಬಿಜಾಪುರದಲ್ಲಿ ಯಾಕೆ ಮಾಡಿದ್ರಿ ಅಂತ ಹೇಳಿದ್ರೆ, ಬಹುತೇಕವಾಗಿ ಬಿಜಾಪುರದಲ್ಲಿ ಸುಮಾರು 200 ವರ್ಷಗಳವರೆಗೆ ಇಬ್ರಾಹಿಂ ಆದಿಲ್ ಶಾಹಿ ಅವರ ರಾಜ್ಯದಲ್ಲಿ ನಾವೆಲ್ಲ ಇದ್ದಂಥದ್ದು. ಬಹುಶಃ ಉರ್ದು ಒಂದು ಇತಿಹಾಸಕ್ಕೆ ಬಿಜಾಪುರ ಜಿಲ್ಲೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಹಿನ್ನೆಲೆಗಳ ಆಧಾರದ ಮೇಲೆ ತಾವು ಏನು ಮುಲ್ಲಾ ಸಮಾವೇಶನ ಬಿಜಾಪುರದಲ್ಲಿ ಮಾಡಿದ್ದೀರಿ, ನಿಮಗೆ ನನ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಇದ್ರ ಜೊತೆಗೆ ತಾವು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ನೀವು ಪ್ರಾರಂಭದಲ್ಲಿ ಮಾಡಿದ್ದೀರಿ, ಸಂಘಟನೆ ಮಾಡ್ತಕ್ಕಂಥದ್ದು. ಏನು ಮುಸಲ್ಮಾನ ಸಮಾಜ ಅಂತ ಹೇಳಿದ್ರೆ ಅದು ಮುಲ್ಲಾ ಸಮಾಜವನ್ನು ಒಳಗೊಂಡಿರ್ತಕ್ಕಂಥ ಎಲ್ಲ ಮುಸಲ್ಮಾನ ಸಮಾಜ ಈ ದೇಶಕ್ಕೆ ನಿಷ್ಠೆ ಇಲ್ಲ ಅಂತಕ್ಕಂಥ ಒಂದು ವಿರೋಧಿ ಹೇಳಿಕೆಗಳನ್ನ ಕೊಡ್ತಕ್ಕಂಥ ಏನು ವಿಶ್ವ ಹಿಂದೂ ಪರಿಷತ್ ಆಗಲಿ, ಬಜರಂಗ ದಳ ಆಗಲಿ, ಅವರೆಲ್ಲರಿಗೂ ಕೂಡ ನೀವು ಉತ್ತರವನ್ನು ಕೊಟ್ಟಿದ್ದೀರಿ. ಸಂವಿಧಾನದ ಪೀಠಿಕೆಯನ್ನ ಇಲ್ಲಿ ಪಠಣ ಮಾಡೋದ್ರ ಮುಖಾಂತರ ನಾವು ಕೂಡ ಈ ದೇಶದ ಮೂಲ ನಿವಾಸಿಗಳು, ನಮಗೂ ಕೂಡ ಎಲ್ಲರಂತೆ ಎಲ್ಲ ಸಮಾನವಾಗಿರ್ತಕ್ಕ ಹಕ್ಕು ಬಾಧ್ಯತೆಗಳು ಸಂವಿಧಾನವಾಗಿ ನಮಗೆ ಸಿಕ್ಕಿದೆ. ಆ ಸಂವಿಧಾನವನ್ನು ನಾವು ಗೌರವಿಸ್ತೇವೆ ಅಂತಕ್ಕಂಥ ಏನು ಮನಸ್ಥಿತಿ ಇದೆ, ಇದು ನಾನು ನಿಮಗೆ ಅಭಿನಂದನೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನಾನು ಹೆಚ್ಚಿಗೆ ಮಾತನಾಡೋದ್ರಿಂದ ವೇದಿಕೆ ಮೇಲೆ ಅನೇಕ ಮುಖಂಡರು, ಹಿರಿಯರು, ಗುರುಗಳು ಮಾತನಾಡೋರಿದ್ದಾರೆ. ಆದರೆ ಮುಸಲ್ಮಾನ ಸಮಾಜ ಒಗ್ಗಟ್ಟಿರಬೇಕು, ಅದು ಎಲ್ಲಿ ಕೂಡ ಬದಲಾವಣೆ ಆಗಬಾರ್ದು ಅಂತಕ್ಕಂಥ ಒಂದು ಹೇಳಿಕೆ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಅದರಲ್ಲಿ ಇರ್ತಕ್ಕಂಥ ಒಂದು ಉಪಪಂಗಡ ಮುಲ್ಲಾ ಸಮಾಜದವರು ಮುಸಲ್ಮಾನ ಸಮಾಜದಲ್ಲಿ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಮೇಲ್ಪಂಕ್ತಿಯನ್ನ ಹಾಕಿರ್ತಕ್ಕಂಥವ್ರು. ಯಾವ ರೀತಿಯಲ್ಲಿ ಹಿಂದೂ ಸಮಾಜಗಳಿಗೆ ಸ್ವಾಮಿಗಳಂತ ಹೇಳಿ ನಾವು ಗುರುತಿಸ್ತೇವೆ, ಅದೇ ರೀತಿ ಮುಸಲ್ಮಾನ ಸಮಾಜದಲ್ಲಿ ಕೂಡ ಮುಲ್ಲಾಗಳನ್ನ ಗೌರವಿಸ್ತಕ್ಕ, ಇತರೆ ಮುಸಲ್ಮಾನ ಸಮಾಜ ಗೌರವಿಸ್ತಕ್ಕಂಥದ್ದು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಇವತ್ತು ವಕಫ್ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಮುಸಲ್ಮಾನ ಸಮಾಜದಲ್ಲಿ ವಿಶೇಷವಾಗಿ ಮುಲ್ಲಾ ಸಮಾಜದ ಅನೇಕ ಆಸ್ತಿಗಳನ್ನು ಕೂಡ ಮುಟ್ಟುಗೋಲು ಹಾಕ್ತಕ್ಕಂಥ ಒಂದು ಹುನ್ನಾರ ಇವತ್ತು ನಡೀತಾ ಇದೆ. ಇವತ್ತು ಏನು ಕಾಯ್ದೆ ಇರ್ತಕ್ಕಂಥ ನಿಮ್ಮೆಲ್ಲ ಆಸ್ತಿಗಳನ್ನ, ನಿಮ್ಮ ಸಂಸ್ಥೆಗಿರ್ತಕ್ಕಂಥ ಆಸ್ತಿಗಳನ್ನ ಇವತ್ತು ಮೊಟಕುಗೊಳಿಸ್ಬೇಕು, ಆ ಆಸ್ತಿಯನ್ನು ಕಿತ್ಕೊಳ್ಬೇಕಂತಕ್ಕಂಥ ಹುನ್ನಾರ ಇವತ್ತು ನಡೀತಾ ಇದೆ. ನಮ್ಮ MC Mulla ಅವರು ಒಂದು ವಿಚಾರವನ್ನು ಹೇಳೋದು, ಯಾವ ರೀತಿಯಲ್ಲಿ ಹಿಂದೂ ಸಮಾಜ ಇವತ್ತು ಅದರಲ್ಲಿ ಇರ್ತಕ್ಕಂಥ ಅನೇಕ ಪಂಗಡಗಳಿಗೆ ಸರ್ಕಾರ ದಾನವಾಗಿ ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನ ಯಾಕೆ ನೀವು ಮುಜರಾಗಿ ಪಡ್ಕೊಳ್ತಾ ಇಲ್ಲ, ನಮ್ಮ ಆಸ್ತಿಗಳನ್ನ ಯಾಕೆ ಪಡ್ಕೊಳ್ತಾ ಇದ್ದೀರಿ ಅಂತಕ್ಕಂಥದ್ದು ಕೂಡ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಇದನ್ನ ಇವತ್ತಿನ ಸರ್ಕಾರ ಆಲೋಚನೆ ಮಾಡಬೇಕು. ಇವತ್ತು ಏನು ಯಾವ ರೀತಿ ವಕಾಫ್ನಲ್ಲಿ ನೀವು ನ್ಯಾಯವನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀರಿ, ಅನ್ಯಾಯವನ್ನು ಹೊರತುಪಡಿಸಿ ಅದೇ ರೀತಿಯಲ್ಲಿ ಹಿಂದೂ ಸಮಾಜಕ್ಕೆ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಏನ್ ಆಸ್ತಿ ಇದೆ, ಆ ಆಸ್ತಿ ಬಗ್ಗೆ ನೀವು ನಿಗಾ ವಹಿಸ್ಬೇಕಂತಕ್ಕಂಥದ್ದು ಕೂಡ ಬಹಳ ಅಗತ್ಯವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ಇವತ್ತು ನಮ್ಮ ಇದೀಗ ತಾನೇ ಮಾತನಾಡಿರ್ತಕ್ಕಂಥ ಗುರುಗಳು ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ರು. ಇವತ್ತು ಹಿಂದುಳಿದ ಸಮಾಜಗಳನ್ನ ಇವತ್ತು ಯಾರೂ ತಪ್ಪು ತಿಳ್ಕೋಬಾರ್ದು, ಮುಂದುವರೆದ ಸಮಾಜ ಅವುಗಳನ್ನ ಉಪಯೋಗ ಮಾಡ್ತಾ ವಿನ ಆ ಸಮಾಜದ ಒಂದು ಅಗತ್ಯ ಬಂದಾಗ ಅವ್ರಿಗೆ ಯಾರು ಕೂಡ ಸಹಾಯ ಮಾಡುವುದಿಲ್ಲ ಅಂತಕ್ಕಂಥದ್ದು ಏನಿದೆ ನಾನು ಕೂಡ ಒಪ್ತೇನೆ. ಬಹುತೇಕವಾಗಿ ನಾನು ಕೂಡ ಶೋಷಿತ ಸಮಾಜದಿಂದ ಬಂದಿರತಕ್ಕಂಥವನು. ಬಹುಶಃ ತಾವೆಲ್ಲ ನಮಗೆ ನಾನು ಲೋಕಸಭೆಗೆ ನಿಂತಾಗ ಒಂದೇ ಒಂದು ಮತ ಬಿಡದೆ ಯಾರಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ರೆ ಅದು ಬಹುತೇಕವಾಗಿ ಮುಸ್ಲಿಂ ಸಮಾಜ ಅಂತ ಹೇಳಿಕೆ ಬಹಳ ಅಭಿಮಾನದಿಂದ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಆದರೆ ನೀವು ಎಲ್ಲ ಸಮಾಜಗಳಿಗೆ ಮತ ಹಾಕಿರ್ತೀರಿ, ಆದರೆ ನಿಮ್ಮ ಸಮಾಜದ ಒಬ್ಬ ವ್ಯಕ್ತಿ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಯಾರು ನಿಮ್ಮಿಂದ ಸಹಾಯವನ್ನು ಪಡ್ಕೊಂಡಿರ್ತಾರೆ, ಯಾರು ಕೂಡ ನಿಮಗೆ ಸಹಾಯಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕಾಗ್ತಾ ಇದೆ. ಬರ್ತಕ್ಕಂಥ ದಿನಮಾನದಲ್ಲಿ ಈ ಸಮಾಜಗಳ ಜೊತೆಗೆ ನೈತಿಕವಾಗಿ ಮತ್ತು ಎಲ್ಲ ರೀತಿ ರಾಜಕೀಯವಾಗಿ ಯಾರು ನಿಮ್ಮ ಜೊತೆಗಿರ್ತಾರೆ ಅವರಿಗೆ ಸಹಾಯ ಮಾಡಬೇಕಂತಕ್ಕಂಥ ಒತ್ತಾಯವನ್ನು ಕೂಡ ನಾನು ವಿನಂತಿ ಪೂರ್ವಕವಾಗಿ ನಿಮಗೆ ನಾನು ಮಾಡ್ಕೋತೇನೆ. ಇವತ್ತು ನೀವು ಮುಲ್ಲಾ ಸಮಾಜದ ಅಸೋಸಿಯೇಷನ್ ಮಾಡೋದ್ರ ಮುಖಾಂತರ ಸುಮಾರು 10-12 ಬೇಡಿಕೆಗಳನ್ನು ತಾವು ಇಟ್ಟಿದ್ದೀರಿ. ತಮ್ಮಲ್ಲಿ ಏಕತೆ ಬರಬೇಕು, ಸಹಿಷ್ಣುತೆ ಬರಬೇಕು, ಶೈಕ್ಷಣಿಕ ಸಬಲೀಕರಣ ಆಗಬೇಕು, ಆರ್ಥಿಕ ಮತ್ತು ಸಮಾಜದಲ್ಲಿ ಕಲ್ಯಾಣ ಆಗಬೇಕು, ಸಾಂಸ್ಕೃತಿಕ ಸಂರಕ್ಷಣೆ ಆಗಬೇಕು, ಹಿಂಗೆ ಹಲವಾರು ವಿಚಾರಗಳನ್ನು ತಾವು ಇಟ್ಟಿದ್ದೀರಿ. ನಿಮ್ಮ ಎಲ್ಲ ವಿಚಾರಗಳು, ನಿಮ್ಮ ಬೇಡಿಕೆಗಳು ಅದು ನೆರವೇರಲಿ ಅಂತಕ್ಕಂಥ ಸದ್ಭಾವನೆ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ, ನಿಮ್ಮ ಮುಲ್ಲಾ ಅಸೋಸಿಯೇಷನ್ ಜೊತೆಗೆ, ಮುಸಲ್ಮಾನ್ ಸಮಾಜದ ಜೊತೆಗೆ ನಾವು ನಿರಂತರವಾಗಿ ನಾವು ಇರ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಡೋದ್ರ ಮುಖಾಂತರ ನಮ್ಮನ್ನು ಇಲ್ಲಿ ಕರೆಸಿ ಗೌರವ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ವಂದನೆಯನ್ನು ಸಲ್ಲಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭಾರತ್, ಜೈ ಹಿಂದ್.
ರಾಜ್ಯ ಮಟ್ಟದ.